ನಮಸ್ತೆ ಸ್ನೇಹಿತರೆ, Nandini gowda Fashionಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೈಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಕೊರಿಯರ್ ಪ್ಯಾಕ್ ಮಾಡ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾದೆ. ಹಿಂದಿನ ವಿಡಿಯೋ ಕೂಡ ಬರೋದಿದೆ, ಅದನ್ನು ಕೂಡ ಹಾಕ್ತೀನಿ. ಬಟ್ ಇದಂತೂ ಸಖತ್ ಅಂದರೆ ಸಖತ್ ಖುಷಿ ಕೊಡ್ತು. ನಾನು ಮೆಟೀರಿಯಲ್ಸ್ ಎಲ್ಲ ಬಂದು ಎಲ್ಲ ಸೆಟ್ ಮಾಡಿಕೊಂಡಾಗ ನನಗೆ ಮೇ ಬಿ 4 ದಿನದಿಂದ ಸೆಟ್ ಮಾಡ್ಕೋತಾ ಇದ್ದೀನಿ ಮೆಟೀರಿಯಲ್ಸ್ನ. ಒಮ್ಮೆ ನಾನೇ ಹೋಗಿ ತೊಗೊಂಡು ಬಂದೆ, ಇನ್ನೊಂದ್ಸಲ ಕೊರಿಯರ್ ಹಾಕ್ಸ್ಕೊಂಡಿದ್ದೆ. 2 ಸಲ ನಾನು ಮೆಟೀರಿಯಲ್ಸ್ ಹಾಕ್ಸ್ಕೊಂಡೆ, ಓಕೆನಾ. ನಿಮಗೆ ಸಾಕಷ್ಟು ಐಟಮ್ ಸಿಗುತ್ತೆ ಇಲ್ಲಿ. ಒಂದು 100ರಿಂದ 130 ಐಟಮ್ಸ್ವರೆಗೂ ವೆರೈಟಿ ಐಟಮ್ಸು, 100ರಿಂದ 130 ಐಟಮ್ಸ್ ನಿಮಗೆ ಇಲ್ಲಿ ಸಿಗುತ್ತೆ ನನ್ನ ಒಂದು ಸ್ಟೋರಲ್ಲಿ, ಓಕೆನಾ. ನಾನು 3 ದಿನದಿಂದ ಸೆಟ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು. ಎಲ್ಲ ಬಂತು ಐಟಮ್ಸ್ ಎಲ್ಲ ಸೆಟ್ ಮಾಡಿಕೊಂಡೆ. ಬಟ್ ಇಲ್ಲೇ ಸೇಲ್ ಆಯಿತು. ಇಲ್ಲಿ ನನ್ನ ಸ್ಟೂಡೆಂಟ್ಗಳಾಗ್ಬೋದು, ಒಂದಿಷ್ಟು ಕಸ್ಟಮರ್, ಹೊರಗಡೆ ನಮ್ಮಂಥ ಕಸ್ಟಮರ್ ಎಲ್ಲ ತೊಗೊಂಡ್ರು. ಬಟ್ ನನಗೆ ಅದು ಯಾಕೋ ಗೊತ್ತಿಲ್ಲ, ಅಷ್ಟು ಖುಷಿ ಕೊಡಲಿಲ್ಲ. ಬಟ್ ಇವತ್ತು ಆನ್ಲೈನಿಂದ ಆರ್ಡರ್ ಬಂದಿದೆ. ಬೆಳಗ್ಗೆಯಿಂದ 4 ಆರ್ಡರ್ ಬಂದಿತ್ತು. ಇವಾಗ ಇಲ್ಲಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಇದು ಬೆಳಗ್ಗೆಯಿಂದ ಸಾಕಷ್ಟು ಕೆಲಸಗಳೇ ಆಯಿತು. ನನಗೆ ವಿಡಿಯೋ ಮಾಡಿಟ್ಕೊಂಡಿದ್ದೀನಿ, ಬಟ್ ಎಡಿಟ್ ಮಾಡೋದಕ್ಕೆ ಟೈಮೇ ಸಿಗ್ತಾಯಿಲ್ಲ. ಹಾಗೆ ಎಲ್ಲ ಕ್ಲಾಸ್ ಮುಗಿಸಿ ಇವಾಗ ನೀವು ನೋಡ್ಬೋದು ಇಲ್ಲಿ ಯಾಕೆ ಈ ರೀತಿ ಕಾಣಿಸ್ತಾ ಇದೆ ವಿಡಿಯೋ ಅಂದರೆ, ಲೈಟಿಂಗ್ಸ್ ಎಲ್ಲ ಆನ್ ಮಾಡಿದ್ದೀನಿ. ಇದು 8 ಗಂಟೆ 8:30 ರಾತ್ರಿ ಇದು, ಓಕೆನಾ. ಇನ್ನೂ ಮನೆಗೆ ಹೋಗಿರಲಿಲ್ಲ. ಇದೆಲ್ಲ ಪ್ಯಾಕಿಂಗ್ ಮಾಡಿಬಿಟ್ರೆ ಮಾರ್ನಿಂಗ್ ನಂಗೆ ಕೊರಿಯರ್ ಮಾಡ್ಬೋದು ಅನ್ನೋ ರೀಸನ್ಗೆ ನಾನು ಇಲ್ಲೇ ಪ್ಯಾಕ್ ಮಾಡ್ಕೊಂಡು ನಿಂತಿದ್ದೀನಿ. ತುಂಬ ಖುಷಿ ಆಗ್ತಾಯಿದೆ. ಅದನ್ನು ನನಗೆ ಆನ್ಲೈನಿಂದ ಆರ್ಡರ್ ಬಂದಾಗ ಸಖತ್ ಖುಷಿ ಆಯ್ತು ನನಗೆ. ನನ್ನ ಹೊರಗಡೆ ಸ್ಟೂಡೆಂಟ್ ಆಗ್ಬೋದು, ಬೇರೆಯವ್ರಾಗ್ಬೋದು, ಎಲ್ಲರೂ ಆರ್ಡರ್ನ ಮಾಡ್ತಾಯಿದ್ದೀರಾ. ನಾನು ಇಷ್ಟು ಬೇಗ ನನಗೆ ಆರ್ಡರ್ಗಳೆಲ್ಲ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಖುಷಿ ಆಗ್ತಾಯಿದೆ. ತುಂಬ ಕೇರ್ಫುಲ್ಲಾಗಿ ಮಾಡಬೇಕಲ್ವ, ಹಾಗಾಗಿ ಅವ್ರು ಏನೇನು ಆರ್ಡರ್ನ ಯಾವ್ಯಾವುದು ಅಂತಂದರೆ ಯಾವ್ಯಾವ ಐಟಮ್ಸ್ನ ಕೇಳಿದ್ದಾರೆ ಅದೆಲ್ಲದನ್ನು ಕರೆಕ್ಟಾಗಿ ಯಾವುದು ಮಿಸ್ ಆಗಬಾರ್ದು ಅನ್ನೋ ರೀತಿ ತುಂಬ ಕೇರ್ಫುಲ್ಲಾಗಿ ಮಾಡ್ತಾಯಿದ್ದೀನಿ. ಪಾಪ ನನ್ನ ಮಗ ನಾನು ಒಬ್ಬಳೇ ಇದ್ದೀನಿ ಅಂತ ಬಂದು ಹೆಲ್ಪ್ ಮಾಡ್ತಾಯಿದ್ದಾನೆ. ನನಗೆ ವೀಡಿಯೋಗೆ ಹಾಕು ಮಗನೇ ಅಂದೆ. ಅವನೇನು ಮಾಡಿದ್ದಾನೆ, ವೀಡಿಯೋಗೆ ಹಾಕಿದ್ದಾನೆ, ಬಟ್ ಆ್ಯಂಗಲ್ ಸರಿಯಾಗಿ ಇಟ್ಟಿಲ್ಲ ಅನಿಸುತ್ತೆ ಅವನು. ಹಾಗಾಗಿ ಸ್ವಲ್ಪ ವೈಟ್ ವೈಟ್ ಕಾಣಿಸ್ತಾ ಇದೆ ವಿಡಿಯೋ. ನಾನು ಎಡಿಟ್ ಮಾಡೋಣ ತಡಿ ಅಂತ ಇವಾಗ ತೊಗೊಂಡಾಗೆ ಗೊತ್ತಾಗಿದ್ದಿದ್ದು. ಸ್ವಲ್ಪ ವೈಟ್ ವೈಟ್ ಅಂದರೆ ತುಂಬ ಲೈಟಿಂಗ್ಸ್ ಎಲ್ಲ ಆನ್ ಮಾಡಿದ್ದೀನಲ್ವಾ, ಗೋಡೆ ಪೇಂಟಿಂಗ್ ಕೂಡ ವೈಟ್ ಇರೋದ್ರಿಂದ ತುಂಬ ಹೆವಿ ಹೆವಿ ಬ್ರೈಟ್ ಬ್ರೈಟಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ. ನೆಕ್ಸ್ಟ್ ಟೈಮ್ ವೀಡಿಯೋ ಮಾಡಿದಾಗ ನಾನೇ ಆ್ಯಂಗಲ್ ಫಿಕ್ಸ್ ಮಾಡ್ತೀನಿ. ಇವತ್ತು ನನ್ನ ಮಗ ಹೋಗ್ಬಿಟ್ಟು ವೀಡಿಯೋನ ಇಟ್ಟಿರೋದು, ವೀಡಿಯೋ ಮಾಡ್ತೀನಿ ಕೊಡ್ತೀನಿ ಮಮ್ಮಿ ಅಂದ್ಬಿಟ್ಟು. ಓಕೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಲ್ಲದನ್ನು ಸೆಟ್ ಮಾಡಿ ಎಲ್ಲ ಅಂದರೆ ಶಿಪ್ಪಿಂಗಿಗೆ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಆ ಪ್ಯಾಕಿಂಗ್ ಎಲ್ಲದನ್ನು ತುಂಬ ಖುಷಿ ಆಗ್ತಾಯಿದೆ ನನಗೆ. Thank you so much ಆರ್ಡರ್ನ ಮಾಡಿರೋದಕ್ಕೆ, ಮಾಡಿರೋರಿಗೆ. ಓಕೆ, ನೋಡೋಣ ಮುಂದಿನ ಜರ್ನಿ ಹೇಗೆ ಹೋಗುತ್ತೆ ಏನು ಅಂತ. ಆನ್ಲೈನ್ ಕ್ಲಾಸ್ಗೆ ಕೂಡ ಇಚ್ಛೆ ಇರೋರು ಬಂದು ಸೇರ್ಕೊಳ್ಬೋದು. ಈಗ ಮಷೀನ್ ಎಂಬ್ರಾಯ್ಡ್ರಿ ಆನ್ಲೈನ್ ಕ್ಲಾಸ್ ಕೂಡ ನಡೀತಾ ಇದೆ, ಹಾಗೆ aariwork class ಕೂಡ ನಡೀತಾ ಇದೆ. ನನ್ನ aariwork student ಏನಿದ್ದಾರೆ ಅವ್ರಿಗೆ ಮೆಟೀರಿಯಲ್ಸ್ ತೊಗೊಳ್ಳೋ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ಅನ್ನೋ ರೀಸನ್ಗೆ ನಾನು ಮೆಟೀರಿಯಲ್ಸ್ನ ಹಾಕಿರೋದು. ನನ್ನ ಸ್ಟೂಡೆಂಟ್ಗಳಿಗೆ ಮೆಟೀರಿಯಲ್ಸ್ ಎಲ್ಲಿಯೂ ಕೂಡ ಕಷ್ಟ ಆಗ್ಬಾರ್ದು, ನನ್ನ ಹತ್ರ ಎಲ್ಲ ಐಟಮು ಸಿಗಬೇಕು ಅನ್ನೋ ರೀಸನ್ಗೆ ನಾನು ಆರಿ ಮೆಟೀರಿಯಲ್ಸ್ನ ಇಲ್ಲಿ ತೊಗೊಂಡು ಬಂದಿದ್ದೀನಿ, ಓಕೆನಾ.
ನಿಮಗೆ ಇಚ್ಛೆ ಇದ್ದರೆ ನೀವು ಕೂಡ ಬಂದು ನನ್ನ ಒಂದು ಮೆಸೇಜ್ ಏನಿದೆ, ನನ್ನ ಒಂದು ನಂಬರ್ ಏನಿದೆ, ಅದಕ್ಕೆ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನೀವು ನಿಮಗೆ ಒಂದು ಕ್ಯಾಟ್ಲಾಗ್ ಲಿಸ್ಟ್ ಬರುತ್ತೆ. ಅದರಲ್ಲಿ ಹೋದಾಗ ನೀವು ನಿಮಗೆ ಬೇಕಾಗಿರುವಂತಹ ಮೆಟೀರಿಯಲ್ಸ್ ಎಲ್ಲ ಇರುತ್ತೆ. ಅದನ್ನೆಲ್ಲ ನೀವು ಕಾರ್ಟ್ಗೆ ಹಾಕ್ಕೊಂಡು ನನಗೆ ಸೆಂಡ್ ಮಾಡಿದ್ರೆ ನಿಮ್ಮ ಅಡ್ರೆಸ್ ಪ್ರತಿಯೊಂದು ನೀಟಾಗಿ, ನಿಮ್ಮ ನೇಮ್ ಆಗ್ಬೋದು, ಮನೆ ನಂಬರ್ ಆಗ್ಬೋದು, ನಿಮ್ಮ ಅಡ್ರೆಸ್, ಓಕೆ, ನಿಮ್ಮ ಫೋನ್ ನಂಬರ್ ಎಲ್ಲದನ್ನು ನೀಟಾಗಿ ಕೊಟ್ಟರೆ ನನಗೆ ವಾಟ್ಸಪ್ಪಲ್ಲಿ ನೀವು ಜಸ್ಟ್ ಶಿಪ್ಪಿಂಗ್ ಚಾರ್ಜ್ ಬಂದು ಡಿಪೆಂಡ್ ಅಪ್ ಇರುತ್ತೆ, ಓಕೆನಾ? ಮಿನಿಮಮ್ ಬಂದ್ಬಿಟ್ಟು 60 ರೂಪಾಯಿ ಇರುತ್ತೆ. ನೀವು ಏನು ಅಮೌಂಟ್ ಆರ್ಡರ್ ಮಾಡ್ಕೊಂಡಿರ್ತೀರ ಅದರ ಅಮೌಂಟು, ಶಿಪ್ಪಿಂಗ್ ಚಾರ್ಜ್ ಎಲ್ಲದನ್ನು ಫೋನ್ಪೇ ಮಾಡಿದ್ರೆ ನಾನು ನಿಮಗೆ ನಿಮ್ಮ ಅಡ್ರೆಸ್ಗೆ ಕೊರಿಯರ್ ಮಾಡ್ಕೊಡ್ತೀನಿ, ಓಕೆನಾ? ಜೆನ್ಯೂನ್ ಪ್ರಾಡಕ್ಟ್ ಇದೆ ಅಂತ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಮೋಸ ಅಂತೂ ಇಲ್ಲ. ನೀವು ತಪ್ಪಾಗೆಲ್ಲ ತಿಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಮೋಸ ಮಾಡೋದಕ್ಕಾಗಲ್ಲ. ನಾನು ಇಂಥ ಯೂಟ್ಯೂಬ್ ಚಾನಲ್ ಇಟ್ಕೊಂಡು ನಾನು ನನ್ನ ಮುಖ ಎಲ್ಲ ತೋರಿಸ್ಕೊಂಡು ನಾನು ಮೋಸ ಮಾಡೋದಕ್ಕಾಗುತ್ತೆ ನಿಮಗೆ? ಯಾವುದೇ ಕಾರಣಕ್ಕೂ ಇದರಲ್ಲಿ ಮೋಸ ಇರೋದಿಲ್ಲ, ಓಕೆನಾ? ಓಕೆ, ಒಂದಷ್ಟು ಜನಕ್ಕೆ ಹೇಳೋದಿತ್ತು. ಹಾಗೆ ಎಲ್ಲಿ ಇನ್ನೂ ವೀಡಿಯೋಗಳು ಬರ್ತಾ ಇರ್ತವೆ, ಓಕೆ. ಇನ್ನು ಯಾವ ರೀತಿ ಎಲ್ಲ ನೀವು ಶಿಪ್ಪಿಂಗ್ ಮಾಡೋದು ಎಷ್ಟೋ ಜನಕ್ಕೆ ಗೊತ್ತಾಗೋದಿಲ್ಲ, ಸ್ವಲ್ಪ ಕನ್ಫ್ಯೂಸ್ ಇದೆ. ಅದೆಲ್ಲದನ್ನು ನಾನು ಹೋಗ್ತಾ ಹೋಗ್ತಾ ಕ್ಲಿಯರ್ ಮಾಡ್ಕೊಡ್ತೀನಿ. ಇವಾಗ ತಾನೇ ಎಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ. ಪ್ರತಿಯೊಂದು ವಿಡಿಯೋದಲ್ಲೂ ಕ್ಲಿಯರ್ ಮಾಡ್ತಾ ಹೋಗ್ತೀನಿ, ಓಕೆನಾ? ನೋಡಿ, ತುಂಬ ವಿಚಾರಗಳು ನಿಮಗೆ ಗೊತ್ತಾಗ್ತಾ ಹೋಗ್ತವೆ ನನ್ನ ವೀಡಿಯೋ ನೋಡ್ತಾ ಇದ್ದರೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದಷ್ಟು ಐಟಮ್ಸ್ ಎಲ್ಲದನ್ನು ತೆಗೆದಿಟ್ಕೊಂಡಿದೆ. ತೆಗೆದಿಟ್ಕೊಂಡು ಎಲ್ಲದನ್ನು ಹಾಕಿ ಹಾಕಿ ಎಷ್ಟೆಷ್ಟು ಗ್ರಾಮ್ ಬೇಕೆಲ್ಲ ಸ್ಕೇಲಲ್ಲಿ ತೂಕ ಮಾಡಿ ಹಾಕಿ ನಾನು ಪ್ಯಾಕ್ ಮಾಡ್ತಾಯಿದ್ದೀನಿ.
ಇದು ನನ್ನ ಒಂದು ಮೊದಲನೇ ಆರ್ಡರ್. ತುಂಬ ಖುಷಿ ಆಗ್ತಾಯಿದೆ, ಓಕೆನಾ? ಇದು ಪ್ಯಾಕಿಂಗ್ ಆಗಿಲ್ಲ ಇನ್ನು, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಓಕೆ, ಇವಾಗ ಇನ್ನು ಮೂರು ಆರ್ಡರ್ ಇದೆ. ಒಂದೊಂದಾಗಿ ಸೆಲೆಕ್ಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಯಾಕೆಂದರೆ ನನ್ನ ಕಡೆಯಿಂದ ಯಾವುದೂ ಕನ್ಫ್ಯೂಸ್ ಆಗಬಾರ್ದು, ಒಂದು ಐಟಮ್ಸ್ ಮಿಸ್ ಆಗಬಾರ್ದು ಅಂತ ತುಂಬ ಕೇರ್ಫುಲ್ಲಾಗಿ ಮಾಡ್ತಿದ್ದೀನಿ. Thank you so much order ಮಾಡೋರಿಗೆ. ಸಖತ್ ಖುಷಿ ಆಗ್ತಾಯಿದೆ ನನಗೆ. Thank you, thank you.